ನಮ್ಮ ಮಗಳಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ಆಸ್ಪತ್ರೆಲೆಲ್ಲ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದು, ಏನು ಹುಷಾರಾಗಿರ್ಲಿಲ್ಲ. ಈ ತಾಯಿ ಹತ್ರ ಬಂದು ಇದ್ ಮಾಡಿದ್ಮೇಲೆ ಆರೋಗ್ಯನೂ ಸರೋಯ್ತು. ಅವಳಿಗೆ ನಮ್ಮ ಮನೆಯಲ್ಲೂ ಸಮಸ್ಯೆಗಳಿದ್ದು ಎಲ್ಲ ಪರಿಹಾರ ಆಗೈತೆ.
ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇತ್ತು. ಆಸ್ಪತ್ರೆಲೆಲ್ಲ ಹೋಗಿ ತೋರ್ಸಿದ್ವಿ, ಎಲ್ಲ ಮಾಡಿದ್ವಿ, ಎಲ್ಲೂ ನಮ್ಗೆ ಇದಾಗಿಲ್ಲ. ಇಲ್ಲಿ ಬಂದು ದೇವ್ರ ಕೇಳಿ ಅಮ್ಮನ್ನ ಇದ್ ಮಾಡಾದ್ಮೇಲೆ ನನ್ನ ಆರೋಗ್ಯ ಸ್ವಲ್ಪ ಸುಧಾರಿಸಿದೆ, ಚೆನ್ನಾಗಾಗಿದ್ದೀನಿ ಇವಾಗ. ಮನೇಲೂ ಸ್ವಲ್ಪ ಗಲಾಟೆ ತೊಂದ್ರೆ ಎಲ್ಲ ಇತ್ತು. ಇಲ್ಲಿ ಬಂದು ಕೇಳಾದ್ಮೇಲೆ ಅಮ್ಮ ಎಲ್ಲ ಸಭ ಬಗೆಹರಿಸಿದ್ರು.
ಹಲೋ ಗೆಳೆಯರೇ, ನಮಸ್ಕಾರ. ಈ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡೋರ್ಗೆ ಡಬಲ್ ನಮಸ್ಕಾರ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಒಂದು ಪವರ್ಫುಲ್ ಸ್ಥಳ ಅಂತಾನೆ ಹೇಳ್ಬೋದು. ನಿಮ್ ಕಷ್ಟ ಏನೇ ಇರ್ಲಿ ಈ ಸ್ಥಳಕ್ಕೆ ಒಂದ್ಸಲ ಭೇಟಿ ಕೊಟ್ರೆ ಸಾಕು, ಇಲ್ಲಿ ತಾಯಿನೇ ಬರವಣಿಗೆ ಮೂಲಕ ಬರ್ದು ನಿಮ್ ಕಷ್ಟ ಏನು, ಅದಕ್ಕೆ ಏನ್ ಮಾಡ್ಬೇಕು, ನಾನ್ ಏನ್ ಮಾಡ್ತೀನಿ ಅದಕ್ಕೆ ಅನ್ನೋದು ಕೂಡ ಎಲ್ಲ ಆ ತಾಯಿನೇ ಹೇಳ್ತಾರೆ. ಇಲ್ಲಿ ನಿಮ್ಗೆ ಏನೇ ಕಷ್ಟ ಇದ್ರೂ ನಿವಾರಣೆ ಮಾಡಕ್ಕೆ ಶ್ರೀ ಚೌಡೇಶ್ವರಿ ದೇವಿ ಮತ್ತು ಶ್ರೀ ಚಾಮುಂಡೇಶ್ವರಿ ದೇವಿ ಎರಡು ದೇವರು ಕೂಡ ಇರ್ತವೆ. ನಿಮ್ಮ ಮನೇಲಿ ನೆಮ್ಮದಿ ಇಲ್ದಲೇ ಇರ್ಲಿ, ಅಥವಾ ಮನೇಲಿ ಕಷ್ಟ ಇರ್ಲಿ, ಅಥವಾ ನೀವು ಬೋರ್ ಕೊಡ್ಸಕ್ಕೆ ಪಾಯಿಂಟ್ ಮಾಡೋದಾಗ್ಲಿ, ಎನಿ ಒನ್ ಏನೇ ಇದ್ರೂನು ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ರೆ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗ್ತವೆ. ನಿಮ್ಗೆ ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ ಅದನ್ನು ಕೂಡ ಇಲ್ಲಿ ನಿವಾರಣೆ ಮಾಡ್ಕೊಡ್ತಾರೆ. ಈ ಸನ್ನಿಧಾನಕ್ಕೆ ಬಂದು ತುಂಬಾ ಒಳ್ಳೇದಾಗಿದೆ ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ನಮ್ಗೆ ಮೊದ್ಲು ತುಂಬಾ ಕಷ್ಟ ಇತ್ತು, ಈ ಸನ್ನಿಧಾನಕ್ಕೆ ಬಂದ್ಮೇಲೆ ನಾವು ಆರಾಮಾಗಿದ್ದೀವಿ, ತುಂಬಾ ಚೆನ್ನಾಗಿದ್ದೀವಿ, ತುಂಬಾ ನೆಮ್ಮದಿಯಾಗಿದ್ದೀವಿ ಅಂತ ಕೂಡ ಎಷ್ಟೋ ಜನ ಹೇಳಿದ್ದಾರೆ. ಈ ಸ್ಥಳದ ಮಹಿಮೆ ಹಾಗೂ ಈ ಎರಡು ದೇವರಗಳ ಮಹಿಮೆ ಅಥವಾ ಅದ್ರ ಪವಾಡಗಳನ್ನ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ಬ ನಂಜನಗೂಡು ಬಂದಿದ್ದೀನಮ್ಮ.
ಇಲ್ಲ ಇಲ್ಲ
ಇಲ್ಲೇ ಮಾಡಿಸ್ಕೊಂತೀನಿ, ಇಲ್ಲೇ ಮಾಡಿಸ್ಕೊಂತೀನಿ. ನನ್ನ ದಾರಿ ಬಿಟ್ಕೊಡು ನನಗೆ.
ಇಲ್ಲೇ ಮಾಡಿಸ್ಕೊ ಅಂತ ಹೇಳ್ತಾ ಇದ್ದೆ.
ಹಾಂ, ಆಯ್ತು ಬಿಡಮ್ಮ, ಮಾಡ್ಸ ಮಾಡಿಸ್ಮೇಲೆ ನಿನ್ನ ದಾರಿ ಬಿಟ್ಕೊಡ್ತೀರವ?
ಹ್ಞೂ.
ಆಯ್ತು.
ಅವಳು ಅವಳು ಬರ್ತಾಳಂತೆ ದಾರಿ, ನಿಮಗೆ ದಾರಿ.
ಹೌದು, ಮತ್ತೆ ಆಯಮ್ಮನೆ ಮನೇಲಿರುವಾಗ ಬರಲೇಬೇಕು.
ಅವಳು ಬಿಟ್ಕೊಡ್ತೀನಿ ಅಂತ ಹೇಳಿ.
ಹ್ಞೂ.
ತಾಯಿ ಚೌಡೇಶ್ವರಿ ನನ್ನ ವಿದ್ಯಾಭ್ಯಾಸದಲ್ಲಿ ಎಲ್ಲದರಲ್ಲೂ ಕೈ ಹಿಡಿದಿದ್ದಾರೆ. ಚಾಮುಂಡೇಶ್ವರಿನೂ ಅಷ್ಟೇ.
ಯಾ- ಯಾವುದೇ ನನ್ನ ಆರೋಗ್ಯ ಸಮಸ್ಯೆಲಾಗಿರ್ಬೋದು, ಎಲ್ಲಾದ್ರಲ್ಲೂ ಕೈ ಹಿಡ್ದು, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಎಲ್ಲಾದ್ರಲ್ಲೂ ಕೈ ಹಿಡ್ದಿದ್ದಾಳೆ. ಹಿಂಗೆ ಇದೇ ದಾರಿಲಿ ನಡಿ ಅಂತ ಇಷ್ಟ ದಿನ ಟೈಮ್ ಕೊಟ್ಟು, ಏನೇ ಒಂದು ಪರಿಹಾರಕ್ಕೂ ಆಗಿರ್ಬೋದು, ಇಷ್ಟ ದಿನ ಟೈಮ್ ಕೊಟ್ಟು, ದೋಷ ಏನಾದ್ರು ಇದ್ರೆ ಆ ದೋಷ ಪರಿಹಾರ ಮಾಡ್ಕೊಳ್ಳೋಕು ಟೈಮ್ ಕೊಟ್ಟು, ಎಲ್ಲ ಪರಿಹಾರ ಮಾಡಿ ಒಳ್ಳೇದಾಗುತ್ತೆ. ತಾಯಿ ನಂಬಿ ಬಂದು ಒಂದ್ಸಲಿ ದರ್ಶನ ಮಾಡಿ ತಾಯಿನ, ಎಲ್ಲ ಒಳ್ಳೇದಾಗುತ್ತೆ. ತಾಯಿ ನಂಬಿ.
ಸುಮಾರು ನಾವು ಹನ್ನೆರಡು ಹದಿಮೂರು ವರ್ಷದಿಂದ ಪೂಜೆ ಮಾಡ್ತಾ ಇರೋದು. ಏನ್ ಒಂದು ಆರೋಗ್ಯದ ಸಮಸ್ಯೆ ಆಗ್ಲಿ, ಮತ್ತೆ ಯಾರೇನ ಒಂದ್ ಮಾಡಿರ್ಲಿ ಮಟ್ಟಿರ್ಲಿ, ಆಸ್ಪತ್ರೆ ಕಾಯಿಲೆ ಆಗಿರ್ಲಿ, ಏನೇ ತೊಂದ್ರೆ ಇದ್ರು ಅಮ್ಮ ಇಲ್ಲಿ ಬಂದವ್ರಿಗೆ ಸಮಸ್ಯೆನ ಕ್ಲಿಯರ್ ಮಾಡಿದಾಳೆ. ತಾಯಿನ ನಂಬಿ ಬಂದಲ್ಲಿ ತಾಯಿ ಸತ್ಯವಾಗಿದ್ದಾಳೆ. ಏನೇ ಕೆಲ್ಸ ಇದ್ರು, ಎಂತ ಕ್ರಿಟಿಕಲ್ ಇದ್ರು ಆ ಕೆಲ್ಸಗಳನ್ನ ಗೆದ್ದು ಬಂದಿದ್ದಾಳೆ. ಈ ದೇವರು ಬೋರ್ ನೀರ್ ಪಾಯಿಂಟ್ ಮಾಡುತ್ತೆ, ಬೇರೆ ಏನಾನ ಸಮಸ್ಯೆ ಇದ್ರೆ ಆ ಸಮಸ್ಯೆಗಳನ್ನ ಕ್ಲಿಯರ್ ಮಾಡುತ್ತೆ. ಸುಮಾರು ಜನ ಬಂದಿದ್ದಾರೆ, ತುಂಬಾ ತುಂಬಾ ದೂರಗಳಿಂದ ಬರ್ತಾ ಇದ್ದಾರೆ. ಬಂದಂತವ್ರ ಕೆಲ್ಸನ ತಾಯಿ ಸಂಪೂರ್ಣವಾಗಿ ಗೆದ್ದಿದ್ದಾಳೆ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದವ್ರಿಗೆ ಒಳ್ಳೇದಾಗುತ್ತೆ. ಒಂದ್ಸತಿ ಬನ್ನಿ, ಬಂದಿ ತಾಯಿ ದರ್ಶನ ಮಾಡಿ, ನಿಮ್ಗೆ ಅನ್ಸುತ್ತೆ. ಅದನ್ನ ನಾವ್ ಹೇಳೋದೇನಿಲ್ಲ, ಆ ತಾಯಿ ಪವಾಡ ಏನು ಅಂತ ನೀವು ತಿಳ್ಕೊಬಹುದು. ಅನ್ಕೊಂಬಂದಿರ್ತೀರೋ, ನೀವ್ ಹೇಳೋದಕ್ ಮುಂಚಾಗಿ ಅವಳೇ ಬರವಣಿಗೆ ಮುಖಾಂತರ ತ್ರಿಶೂಲದಲ್ಲಿ ಬರ್ದಿ ತೋರಿಸ್ತಾಳೆ. ನೀವೇನ್ ಬಂದು ಇವಳ ಮುಂದೆ ಹೇಳ್ಕೊಬೇಕು ಅನ್ನೋದೇನಿಲ್ಲ. ನಿಮ್ ಕಷ್ಟ ಏನಾಯ್ತೋ ಅವಳೇ ನಿಮ್ ಕಣ್ ಮುಂದೆ ಬರ್ದಿ ನೀವ್ ಇಂಥದ್ಕೆ ಬಂದಿದ್ದೀರಾ ಅಂತ ತೋರಿಸ್ತಾಳೆ. ತಾಯಿ ತುಂಬಾ ಪವಾಡ ಮಾಡಿದಾಳೆ ಅಮ್ಮ.